ನಮಸ್ಕಾರ, ನನ್ನ ಹೆಸರು ಚುಂಚೆ ಅಂತ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ನೌಕರರ ಬಳಕೆದಾರ ಸಂಘದಲ್ಲಿ ಹಾಲಿ ಅಧ್ಯಕ್ಷ ಆಗಿದ್ದೇನೆ. ಸುಮಾರು ನಾವು ಹತ್ತು ವರ್ಷಗಳಿಂದ ಒಳ್ಳೊಳ್ಳೆ ಯೋಜನೆಗಳು ಮಾಡ್ತಾ ಬಂದಿದ್ದೀವಿ, ಒಳ್ಳೊಳ್ಳೆ ಕೆಲಸ ಮಾಡಿದ್ದೀವಿ, ಮನೆ ಸದಸ್ಯರುಗಳಿಗೆ ಒಳ್ಳೊಳ್ಳೆ ಅನುಕೂಲ ರೀತಿ ಕೆಲಸ ಮಾಡಿದ್ದೀರಿ. ಈಗ ನಮ್ಮ ಸ್ನೇಹಜೀವಿ ಸಹಕಾರ ತಂಡದಿಂದ ಸ್ಪರ್ಧೆ ಮಾಡ್ತಾ ಇದ್ದೀವಿ. ನಾನು ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದೀನಿ. ನನ್ನ ಚಿಹ್ನೆ ಒಂದು ಜೋಡಿ ಎತ್ತು, ನನ್ನ ಕ್ರಮ ಸಂಖ್ಯೆ ನಲವತ್ತೇಳು. ಈಗಾಗಲೇ ಕೆಲವು ನಮ್ಮ ಪ್ರಣಾಳಿಕೆಯಲ್ಲಿ ಏನೇನು ಯೋಜನೆ ಕೊಟ್ಟಿದ್ದೀರಿ ಅದನ್ನೆಲ್ಲ ಖಂಡಿತ ಮಾಡ್ತೀರಿ. ಸದಸ್ಯರಿಗೆ ಈಗಾಗಲೇ ಸುಮಾರು ಮದುವೆಗೆ ಐವತ್ತು ಸಾವಿರವರೆಗೂ ಸಾಲ ಕೊಡ್ತಾ ಇದ್ರಿ. ಈಗ ನಮ್ಮ ಪ್ರಣಾಳಿಕೆ ಒಂದು ಲಕ್ಷ ಕೊಡ್ತೀರಿ, ಮತ್ತು ಒಳ್ಳೊಳ್ಳೆ ಯೋಜನೆ ಕೊಡ್ಬೇಕಂತ ಹಾಕಿದ್ದೀರಿ. ಈಗಾಗಲೇ ಉತ್ತಮ ಸೇವೆ ಕೊಟ್ಟಿದ್ದೀರಿ. ದಯವಿಟ್ಟು ನಮ್ಮ ಹದಿಮೂರು ಜನ ತಂಡಕ್ಕೆ ತಮ್ಮೆಲ್ಲ ಮಾನ್ಯ ಮತ ಬಂದವರು ದಯವಿಟ್ಟು ಮತ ಕೊಟ್ಟು ನಮ್ಮ ಸ್ನೇಹಜೀವಿ ಸಹಕಾರ ತಂಡನ ಗೆಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಹಾಗೂ ಈ ಈ ಕೆಲವು ಜನ ವ್ಯಕ್ತಿಗಳು ಇಲ್ಲ ಸಾಲದ ನಮ್ಮ ಮೇಲೆ ಆರೋಪ ಆರೋಪ ಮಾಡ್ತಾ ಇದ್ದಾರೆ. ಅದೆಲ್ಲ ಶುದ್ಧ ಸುಳ್ಳು. ಚುನಾವಣೆಗೋಸ್ಕರನೇ ಅವರಿಗೆ ಆರೋಪ ಮಾಡ್ತಾರೆ. ಈ ಐದು ವರ್ಷದಿಂದ ಮಾಡದೇ ಇರೋರು ಇಷ್ಟು ವರ್ಷದಿಂದ ಯಾಕೆ ಮಾಡಿಲ್ಲ, ಈಗ ತಾನೇ ಯಾಕೆ ಮಾಡ್ತಾ ಇದ್ದಾರೆ? ನಮ್ಮ ಮೇಲೆ ದೃಷ್ಟಿ, ಕೆಟ್ಟ ದೃಷ್ಟಿ ಬಯಸಬೇಕು. ನಾವು ಒಟ್ಟು ಒಳ್ಳೊಳ್ಳೆ ಯೋಜನೆ ಕೊಟ್ಟಿದ್ದೀರಿ. ಈಗ ಮನೆ ಸದಸ್ಯರುಗಳು ಸುಮಾರು ನಾನ್ನೂರು ಜನ ಭೀಮಗೋಲ್ಡ್ ಚಿನ್ನಾಭರಣ ಪಡೆದಿದ್ದಾರೆ, ಮತ್ತು ಗೃಹೋಪಯೋಗ ವಸ್ತುಗಳು ಕೂಡ ಪಡೆದಿದ್ದಾರೆ. ಆನ್ಲೈನ್ ಪ್ರೈಸ್ಗಿಂತ ಅತಿ ಕಡಿಮೆ ದರದಲ್ಲಿ ನಾವು ಕೊಡ್ತಾ ಇದ್ದೀವಿ ಅವ್ರಿಗೆ ಯೋಜನೆಗಳನ್ನ. ಎಲ್ಲ ಮನೆ ಸದಸ್ಯರಿಗೂ ಆ ವಿಚಾರ ಗೊತ್ತಿದೆ. ಕೆಲವು ವ್ಯಕ್ತಿಗಳು ಕೂಡ ಚುನಾವಣೆಗೋಸ್ಕರ ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಮನೆ ಮತ ಬಾಂಧವರು ದಯವಿಟ್ಟು ಯಾರ ಮತಕ್ಕೂ ಕಿವಿ ಕೊಡದೆ ನಮ್ಮ ಸ್ನೇಹಜೀವಿ ಸಹಕಾರ ತಂಡವನ್ನು ಗೆಲ್ಲಿಸ್ಬೇಕಂತ ಹೇಳಿ ನಮ್ಮ ಹದಿಮೂರು ಜನ ನಿಂತಿದ್ದೀರಿ. ಅದರಲ್ಲಿ ಏಳು ಜನ ಸಾಮಾನ್ಯ ವರ್ಗದಲ್ಲಿ ನಿಂತಿದ್ದಾರೆ, ಒಬ್ಬರು ಎಸ್ ಸಿ ಅಲ್ಲಿ ನಿಂತಿದ್ದಾರೆ, ಒಬ್ಬರು ಎಸ್ ಟಿ ಅಲ್ಲಿ ನಿಂತಿದ್ದೀರಿ, ಮತ್ತು ಒಬ್ಬರು ಪ್ರವರ್ಗ ಎ ಅಲ್ಲಿ ಒಬ್ಬರು ನಿಂತಿದ್ದಾರೆ, ಪ್ರವರ್ಗ ಬಿ ಅಲ್ಲಿ ಒಬ್ಬರು ನಿಂತಿದ್ದಾರೆ, ಮಹಿಳಾ ಮೀಸಲು ಎರಡಿದ್ದಾರೆ. ದಯವಿಟ್ಟು ನಮ್ಮ ಹದಿಮೂರು ತಂಡ ಸದಸ್ಯರುಗಳಿಗೆ ತಮ್ಮ ಮತ ನೀಡಿ ನಮಗೆ ಜಯಶೀಲ ಮಾಡಬೇಕಾಗಿ ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.